ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಮುಖ್ಯವಾದಂಥ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಅಂತೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಏನಪ್ಪಾ ಈ ಒಂದು ವಿಡಿಯೋ ಸಾರಾಂಶ ಅಂತ ಹೇಳಿದ್ರೆ, ಸೊ ನಾವು ಸಾಕಷ್ಟು ಜನ ಫೋರ್ ವೀಲರ್ ಬಳಸ್ತಕ್ಕಂಥವ್ರು ಸ್ಟೇರಿಂಗ್ ಒಳಗೆ ನಾವು ಗ್ರಿಪ್ಪರ್ನ ಹಾಕಿಸ್ತೇವೆ. ಕೆಲವೊಂದು ವೆಹಿಕಲ್ಗಳಿಗೆ ಶೋರೂಮಿಂದನೇ ಬಂದಿರುತ್ತೆ. ತದನಂತರ ಕೆಲವೊಂದು ಗಾಡಿಗಳಿಗೆ ನಾವೇ ಅದನ್ನ ಹಾಕ್ಸ್ಕೊಂಡು ನಮ್ಗೆ ಯಾವ ರೀತಿ ಬೇಕೋ ಆ ಥರ ಹಾಕ್ಸ್ಕೊಬೇಕಾಗತ್ತೆ. ಆ, ಬೆಂಗಳೂರಲ್ಲಿ ಸಾಕಷ್ಟು ಕಡೆ ಈ ರೀತಿ ಶಾಪ್ಗಳು ತುಂಬಾ ಕಡೆ ಇದೆ. ಆದ್ರೆ ಇಲ್ಲಿ ತುಂಬಾ ಆ, ಹೇಗೆ ಅಂತ ಹೇಳಿದ್ರೆ, ನಮ್ಗೆ ಯಾವ ಟೈಪ್ ಬೇಕು ಅಂದ್ರೆ ನಮ್ಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿನ ನಮ್ಮ ಕಣ್ಮುಂದೆನೆ ಡಿಸೈನ್ ಮಾಡ್ಕೊಡ್ ಕೊಡ್ತಾರೆ. ಸೊ ಅದಕ್ಕಾಗಿ ನಾವು ಇವತ್ತು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದೀವಿ. ಅಂದ್ರೆ ಯಾರಿಗಾದ್ರೂ ಉಪಯೋಗ ಆಗ್ಬೋದು ಒಂದ್ ಒಂದೇ ಉದ್ದೇಶಕ್ಕೋಸ್ಕರ ಇಲ್ಲಿ ನಾನು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇದು ಒಂದು ಪುಟ್ಟ ಶಾಪ್ ಇದು. ಈ ಒಂದು ಪುಟ್ಟ ಶಾಪಲ್ಲಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸೀಟ್ ಕವರ್ ಇರ್ಬೋದು, ಅಥವಾ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಗ್ರಿಪ್ಪರ್, ಏನು ಸ್ಟೇರಿಂಗ್ ಗ್ರಿಪ್ಪರ್ ಇದೆಯಲ್ಲ, ಸೊ ಇದನ್ನ ನಿಮ್ಗೆ ಯಾವ ತರ ಬೇಕು ನೋಡಿ, ಕಾಣ್ತಿದೆಯಲ್ಲ. ಸೊ ಇಲ್ಲಿ ಮೂರ್ ಜನ ಕೆಲಸ ಮಾಡ್ತಾರೆ. ಸೊ ನೋಡಿ, ಇವರು ಟೈಲರ್, ಇವರು ಫಿನಿಶಿಂಗ್ ಮಾಡ್ತಾರೆ. ತದನಂತರ ಇನ್ನೊಬ್ರು ಬಂದು ಈ ಒಂದು ಏನು ಸ್ಟೇರಿಂಗ್ನ ರಿಮೂವ್ ಮಾಡಿ ಅದಕ್ಕೆ ಯಾವ ತರ ಡಿಸೈನ್ ಬೇಕು ಅದನ್ನ ಕಟಿಂಗ್ ಮಾಡ್ಕೊಡ್ತಾರೆ. ಸೊ ನೋಡಿ, ಎಷ್ಟು ಬೇಗ ಇದನ್ನ ಮಾಡ್ತಾ ಹೋಗ್ತಿದ್ದಾರೆ ನೋಡಿ. ಸೊ ಇವರು ಟೈಲರ್, ತುಂಬಾ ಎಕ್ಸ್ಪೀರಿಯನ್ಸ್ ಇರತಕ್ಕಂತ ಪರ್ಸನ್. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಕೊಡ್ತಾರೆ. ಮೀಡಿಯಂ ಬೇಕಾ, ಲಾರ್ಜ್ ಬೇಕಾ, ಅಥವಾ ತುಂಬಾ ದಪ್ಪ ಬೇಕಾ ಗ್ರಿಪ್ಪರು, ಸೊ ಆ ಟೈಪ್ ನೀವು ಯಾವ ಟೈಪ್ ಹೇಳ್ತೀರಾ ಆ ಟೈಪ್ನ ಮಾಡ್ಕೊಡ್ತಾರೆ ಸ್ನೇಹಿತರೆ. ಸೊ ನೋಡಿ, ನಾವು ಹೋಗೋಕ್ಕಿಂತ ಮುಂಚೆ ಕಾರ್ಗೆ ಇದನ್ನ ಪ್ರಿಪೇರ್ ಮಾಡಿಸ್ತಾ ಇದ್ರು. ಒಂದ್ ಕಲರ್ ಬೇಕು ಅಂದ್ರೆ ಒಂದ್ ಕಲರ್ ಮಾಡ್ಕೊಡ್ತಾರೆ, ಇಲ್ಲ ಮಲ್ಟಿಪಲ್ ಕಲರ್ ಬೇಕು ಅಂದ್ರೆ ಮಲ್ಟಿಪಲ್ ಕಲರ್ ಕೂಡ ಮಾಡ್ಕೊಡ್ತಾರೆ. ಸೊ ನಾವು ಬೇರೆ ಕಡೆ ರೆಡಿಮೇಡ್ ತಂದು ಹಾಕೋದಕ್ಕಿನ್ನ ಸೊ ನಮ್ಗೆ ಯಾವ ರೀತಿ ಡಿಸೈನ್ ಬೇಕು, ಅಥವಾ ನೀವೆಲ್ಲ ಒಂದು ವೆಹಿಕಲ್ ಅಲ್ಲಿ ನೋಡಿರ್ತೀರಾ, ಆ ಡಿಸೈನ್ ನಿಮ್ಗೆ ಬೇಕು ಅಂತ ಅನ್ಸಿದ್ರೆ ಅದೇ ಡಿಸೈನ್ ಟೈಪ್ ಅಲ್ಲಿ ಕೂಡ ನಿಮ್ಗೆ ಅಲ್ಲೇ ಇಮಿಡಿಯೇಟ್ಲಿ ನಿಮ್ಗೆ ರೆಡಿ ಮಾಡಿ ಕೊಡ್ತಾರೆ. ವಿತಿನ್ ಒಂದು ಟೆನ್ ಮಿನಿಟ್ಸ್ ಅಲ್ಲಿ ಒಂದು ವೆಹಿಕಲ್ದು ಸ್ಟೇರಿಂಗ್ ಗ್ರಿಪ್ಪರ್ ರೆಡಿ ಆಗಿರುತ್ತೆ. ಸೊ ನೋಡಿ, ಎಷ್ಟೆಷ್ಟು ಬೇಗ ರೆಡಿ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ನೋಡ್ತಾರೆ ನಿಮ್ಗೆ ಶಾಕ್ ಆಗುತ್ತೆ. ಐದ್ ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಅದನ್ನ ಸ್ಟಿಚಿಂಗ್ ಮಾಡಿ ರೆಡಿ ಮಾಡ್ತಾರೆ, ಕಟಿಂಗ್ ಮಾಡ್ತಾರೆ, ತದನಂತರ ಅದು ಫಿನಿಶಿಂಗ್ ಕೂಡ ಮಾಡ್ತಾರೆ. ನೋಡಿ, ಸೊ ನಮ್ಗೆ ಗೊತ್ತಿರ್ಲಿಲ್ಲ ಅಲ್ಲಿ, ಆದ್ರೂ ಕೂಡ ನಾವಲ್ಲಿ ಹೋಗ್ತಿರ್ಬೇಕಾದ್ರೆ ನಮ್ ಯಾರೋ ನಮ್ಮ ಸ್ನೇಹಿತರು ಹೇಳಿದ್ರು, ಇಲ್ಲ ಇಲ್ಲಿ ಚೆನ್ನಾಗಿ ಸೀಟ್ ಕವರ್ ಅಂಡ್ ಗ್ರಿಪ್ಪರ್ಗಳನ್ನ ಹಾಕ್ತಾರೆ ಅಂತೇಳಿ. ಸೊ ನೋಡೋಣ ಅಂತೇಳಿ ಒಂದ್ಸಲ ವಿಸಿಟ್ ಕೊಟ್ಟಿದ್ವಿ. ಸೊ ನೋಡಿ, ಇದೆಲ್ಲ ಹೇಗೆ ಮಾಡ್ತಾರೆ ಅನ್ನೋದು ಕೂಡ ನಮ್ಗೆ ಕಲ್ಪನೆ ಕೂಡ ಇರ್ಲಿಲ್ಲ. ರೆಡಿ ಮಾಡಿ ತಗೊಂಡ್ ಬಂದು ಹಾಕೊಂತ ಇದ್ರು. ಅದು ಇದನ್ನ ನೋಡಿ ನೀವು ಎಷ್ಟು ನೀಟ್, ನಿಮ್ಗೆ ಯಾವ ತರ ಫಿಟ್ನೆಸ್ ಬೇಕು, ಯಾವ ಡಿಸೈನ್ ಅಲ್ಲಿ ಬೇಕು ಅದನ್ನ ನೀವು ಇಲ್ಲಿ ಹಾಕಿಸ್ಕೊಬೋದು ನೋಡಿ. ಸೊ ಇದಿರ್ತಕ್ಕಂಥದ್ದು ಎಲ್ಲಪ್ಪ ಅಂತ ಹೇಳಿದ್ರೆ ಶ್ರೀನಗರ ಹೋಗೋ ರಸ್ತೆಯಲ್ಲಿ ಹೊಸಕೆರಳ್ಳಿಯಲ್ಲಿ ಬರುತ್ತೆ. ಹೊಸಕೆರಳ್ಳಿಯಿಂದ ನೀವು ಶ್ರೀನಗರ ಹೋಗ್ಬೇಕಂತಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ಈ ಒಂದು ಶಾಪ್ ಸಿಗುತ್ತೆ. ನೀವು ಆ ಕಡೆ ಯಾರು ಇದ್ರೆ ನಿಮ್ಮ ವೆಹಿಕಲ್ಸ್ಗಳಿಗೆ ಗ್ರಿಪ್ಪರ್ ಅಂಡ್ ಸೀಟ್ ಕವರ್ ಬೇಕು ಅಂದ್ರೆ ನೀವೇ ಖುದ್ದಾಗಿ ಹೋಗಿ ನೀವು ಹಾಕ್ಸ್ಕೊಬೋದು. ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಡಿಸೈನ್ ಹಾಕ್ಸ್ಕೊಬೋದು. ಸೊ ನೋಡಿ ಎಷ್ಟು ಫಿನಿಶಿಂಗ್ ಬರುತ್ತೆ ಅಂತಂದ್ರೆ ಒಂದ್ ಒಂದ್ ಕ್ಷಣ ನಮ್ಗೆ ಸಾಕಾಗುತ್ತೆ, ಏನಪ್ಪ ಈ ಈ ತರ ಡಿಸೈನ್ ಎಲ್ಲ ಮಾಡ್ತಾರ ಅಂತೇಳಿ. ನಾನು ಆಲ್ಮೋಸ್ಟ್ ಅದನ್ನ ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ, ಇಷ್ಟೊಂದು ಈಸಿಯಾಗಿ ಇಷ್ಟೊಂದು ಬೇಗ ಈ ಒಂದು ಫಿನಿಶಿಂಗ್ ಕೊಡ್ತಾರೆ ಅಂತೇಳಿ. ಯಾಕಂದ್ರೆ ಇಲ್ಲಿ ವೆಹಿಕಲ್ಗಳ ತುಂಬಾ ಇಲ್ಲಿ ಗ್ರಿಪ್ಪರ್ಗಳು ಹಾಕ್ಸ್ಕೊಳ್ಳಿಕ್ಕೆ, ಸೀಟ್ ಕವರ್ ಹಾಕ್ಸ್ಲಿಕ್ಕೆ. ಇದು ಎರಡನೇದು, ನಾವು ಹೋದ್ಮೇಲೆ ಇದು ಎರಡನೇದು. ವಿತಿನ್ ತ್ರೀ ಫೋರ್ ಮಿನಿಟ್ಸ್ಗೆ ಎರಡನೇದು. ಇಲ್ಲಿ ಫಿನಿಶಿಂಗ್ ಕೂಡ ಆಯ್ತು. ತದನಂತರ ಸ್ಟಿಚಿಂಗ್ ಕೂಡ ಇದು ಒಂದು ಲೈಫ್ ಪ್ರಾಕ್ಟಿಕಲ್ ಹೋಗಿತ್ತು. ಹಾಗಾಗಿ ನಮಗೆ ಈ ಒಂದು ಶಾಪ್ ಇಷ್ಟ ಆಯ್ತು. ಇಲ್ಲಿರ್ತಕ್ಕಂಥದ್ದು ಎಲ್ಲಪ್ಪ ಅಂದ್ರೆ ಹೊಸಕೆರೆಹಳ್ಳಿ. ಹೊಸಕೆರೆಹಳ್ಳಿಯಿಂದ ಬಲಭಾಗಕ್ಕೆ ಅಂದ್ರೆ ಶ್ರೀನಗರಕ್ಕೆ ಹೋಗ್ಬೇಕಾದ್ರೆ.